ಗುಬ್ಬಿ ಶಾಸಕರಿಗೆ ತಾಕತ್ತಿನ ಸವಾಲು ಹಾಕಿದ ತುರುವೇಕೆರೆ ಜೆಡಿಎಸ್ ಮುಖಂಡ ವೆಂಕಟಪುರ ಯೋಗೇಶ್. ಹೇಮಾವತಿ ಎಕ್ಸ್ಪ್ರೆಸ್ ಕೆನಲ್ ಕಾಮಗಾರಿಯ ವಿರುದ್ಧ ಈಗಾಗಲೇ ಹೇಮಾವತಿ ಎಕ್ಸ್ಟೆನ್ಷನ್ ಲಿಂಕ್ ಕೆನಲ್ ವಿರೋಧಿ ಹೋರಾಟ ಸಮಿತಿಯಿಂದ ತುರುವೇಕೆರೆ ಶಾಸಕ ಎಂಟಿ ಕೃಷ್ಣಪ್ಪ ನೇತೃತ್ವದಲ್ಲಿ ಗುಬ್ಬಿ ತಾಲೂಕಿನ ಡಿ ರಾಂಪುರದಲ್ಲಿ ಜಿಲ್ಲೆಯ ವಿವಿಧ ಪ್ರಗತಿಪರ ಸಂಘಟನೆಗಳು, ಮಠಾಧೀಶರು, ರೈತ ಬಾಂಧವರು, ಇನ್ನು ಅನೇಕ ತಾಲೂಕಿನ ಮುಖಂಡರು ತುಮಕೂರು ಜಿಲ್ಲೆಯ ನೀರನ್ನು ರಾಮನಗರ ಜಿಲ್ಲೆಗೆ ಕೊಂಡೊಯ್ಯಲು ಮಾಡಿದಂಥ ಕಾಮಗಾರಿಯ ವಿರುದ್ಧ ಈಗಾಗಲೇ ಹೋರಾಟ ನಡೆಸಿದ್ದಾರೆ. ಇದರ ಬೆನ್ನಲ್ಲೇ 2 ದಿನಗಳ ಹಿಂದೆಯಷ್ಟೇ ಗುಬ್ಬಿ ಶಾಸಕರಾದ ಶ್ರೀನಿವಾಸ್ ಅವರು ತುರುವೇಕೆರೆಯ ಶಾಸಕರ ವಿರುದ್ಧ ಮಾತನಾಡಿರುವ ಸಂಗತಿಗಳು ಈಗಾಗಲೇ ಮಾಧ್ಯಮದಲ್ಲಿ ಪ್ರಸಾರವಾಗಿದೆ. ಮಾಧ್ಯಮದ ಮುಂದೆ ಮಾತನಾಡುವಾಗ ಗುಬ್ಬಿ ಶಾಸಕ ಶ್ರೀನಿವಾಸ್ ಅವರು ತುರುವೇಕೆರೆ ಶಾಸಕ ಎಂಟಿ ಕೃಷ್ಣಪ್ಪ ರವರ ವಿರುದ್ಧ ನಿಮ್ಮಪ್ಪನಿಗೆ ನೀನು ಹುಟ್ಟಿದ್ರೆ ಮತ್ತು ಕೊರಳಿನ ಪಟ್ಟಿ ಹಿಡಿಯುತ್ತೇನೆ ಎನ್ನುವ ಪದ ಬಳಸಿ ಕಾರ್ಯಕರ್ತರನ್ನು ಕೆರಳಿಸಿದ್ದಾರೆ. ಇದರ ಬೆನ್ನಲ್ಲೇ ತುರುವೇಕೆರೆ ಜಾತ್ಯತೀತ ಜನತಾದಳದ ಕಚೇರಿಯಲ್ಲಿ ಪತ್ರಿಕಾ ಮಾಧ್ಯಮಗೋಷ್ಠಿ ನಡೆಸಿ ಜೆಡಿಎಸ್ ಮುಖಂಡ ವೆಂಕಟಪುರ ಯೋಗೇಶ್ ಮಾತನಾಡಿ, ಗುಬ್ಬಿ ಶಾಸಕ ಶ್ರೀನಿವಾಸ್ ಅವರಿಗೆ ನಿನಗೆ ತಾಕತ್ತಿದ್ದರೆ ನೀನೇ ಸಮಯವನ್ನು ಗುರುತು ಮಾಡು, ಅವತ್ತು ನಾವೇ ಗುಬ್ಬಿಗೆ ಬರುತ್ತೇವೆ. ಆಗ ನಮ್ಮ ಶಾಸಕರ ಕೊರಳಿನ ಪಟ್ಟಿ ಹಿಡಿದು ಮಾತನಾಡುತ್ತೀಯ. ನೀನು ಏನು ಮಾಡಿದರೂ ನಮ್ಮ ತುರುವೇಕೆರೆ ಶಾಸಕ ಎಂಟಿ ಕೃಷ್ಣಪ್ಪನವರ ಕೂದಲನ್ನು ಸಹ ಅಲ್ಲಾಡಿಸಲು ಸಾಧ್ಯವಿಲ್ಲ ಎಂದು ಜೆಡಿಎಸ್ ಮುಖಂಡ ವೆಂಕಟಪುರ ಯೋಗೇಶ್ ಗುಬ್ಬಿ ಶಾಸಕ ಶ್ರೀನಿವಾಸ್ ಅವರಿಗೆ ತಾಕತ್ತಿನ ಸವಾಲು ಹಾಕಿದ್ದಾರೆ. ಇನ್ನು ಇದೇ ವೇಳೆ ತುರುವೇಕೆರೆ ಜೆಡಿಎಸ್ ಪಕ್ಷದ ಅಧ್ಯಕ್ಷ ದೊಡ್ಡೇಗೌಡ, ರಾಮೇಗೌಡ, ತುರುವೇಕೆರೆ ಟೌನ್ ಬ್ಯಾಂಕ್ ನಿರ್ದೇಶಕ ಬಡಾವಣೆ ಶಿವರಾಜ್, ತಿಮ್ಮೇಗೌಡ, ಮಾದಿನಹಳ್ಳಿ ಕಾಂತಣ್ಣ, ಇನ್ನೂ ಅನೇಕ ಜೆಡಿಎಸ್ ಮುಖಂಡರು ಹಾಜರಿದ್ದರು.
ಆಮೇಲೆ ತಾಕತ್ತಿದ್ರೆ, ನಿಮ್ಮ ಅಪ್ಪಂಗೆ ಹುಟ್ಟಿದ್ರೆ, ಗಂಡಸ ಇದ್ರೆ ಗುಬ್ಬಿಗೆ ಬರಲಿ, ಕೊಳ್ಪಟ್ಟಿ ಹಿಡಿತೀನಿ ಅಂತ ಹೇಳಿದಿರ. ಕೃಷ್ಣಪ್ಪನ ಗಂಡಸ್ತನ ಇಡೀ ರಾಜ್ಯಕ್ಕೆ ಗೊತ್ತು. ನಿನ್ನ ಹತ್ರ ಬಂದು ತೋರ್ಸೋ ಅವಶ್ಯಕತೆ ನಮ್ಗಿಲ್ಲ. ನಿನ್ ಟೈಮು ಡೇಟು ಫಿಕ್ಸ್ ಮಾಡು, ಗುಬ್ಬಿಗೆ ನಾವು ಬರ್ತೀವಿ. ನಿನಗ್ ತಾಕತ್ತಿದ್ರೆ ನಮ್ ಕೃಷ್ಣಪ್ಪನವ್ರ ಬಟ್ಟೆ ಅಲ್ಲ, ಒಂದು ಕೂದಲು ಅಳ್ಳಾಡ್ಸು ಸಾಕು. ಮುಂದಿಂದ ಏನಾಗ್ತದೆ ಈ ರಾಜ್ಯದಲ್ಲಿ ಅಂತಕ್ಕಂಥದ್ದನ್ನ ನೀನು ಅದನ್ನ ಎದುರಿಸ್ಬೇಕಾಗ್ತದೆ. ವಾಸು ಅವರೇ, ನೀವು ಎಲ್ಲಾರ ಬಗ್ಗೆ ಮಾತಾಡ್ದಂಗೆ GS Basavaraju ಬಗ್ಗೆ.